ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ ಬ್ರಹ್ಮ. ಸ್ನೇಹಿತರೆ, ಇಂದಿನ ವಿಷಯ ಹಂಗಂತೆ ಹಿಂಗಂತೆ. ಹತ್ತು ಲಕ್ಷ ಬಂದ್ಬಿಡುತ್ತಂತೆ, ಐವತ್ತು ಲಕ್ಷ ಬಂದ್ಬಿಡುತ್ತಂತೆ, ಒಂದು ಕೋಟಿ ಬಂದ್ಬಿಡುತ್ತಂತೆ, ಅವ್ರು ಹಂಗೆ ಹೇಳಿದ್ರಂತೆ, ಇವ್ರು ಹಿಂಗೆ ಹೇಳಿದ್ರಂತೆ, ಅದಂತೆ ಇದಂತೆ. ಈ ರೀತಿ ಥಿಂಕ್ ಮಾಡುವಂಥವ್ರು ಪ್ರತಿಯೊಬ್ಬ ಮನುಷ್ಯನಿಗೂ ಈ ಒಂದು ಥಾಟ್ ಬಂದೇ ಬರ್ತದೆ. ಪ್ರತಿಯೊಬ್ಬ ನೂರಕ್ಕೆ ನೂರು ಜನಕ್ಕೂ ಈ ಥಾಟ್ ಬರ್ತದೆ. ಇದೆಲ್ಲ ಯಾಕೆ ಬರ್ತದೆ ಅಂತಂದರೆ, ಗಾಳಿ ಸುದ್ದಿ ಅಂತಾರೆ ಇದನ್ನು, ಗಾಸಿಪ್. ಅವ್ರು ಹಂಗಂತೆ, ಇವ್ರು ಹಿಂಗಂತೆ, ಅವ್ರು ಹಂಗೆ ಮಾಡಿದ್ರಂತೆ, ಇವ್ರು ಹಿಂಗೆ ಮಾಡಿದ್ರಂತೆ, ಹಂಗೆ ಬಂದ್ಬಿಡ್ತದಂತೆ, ಹಿಂಗೆ ಹೋಗ್ಬಿಡ್ತದಂತೆ, ಏನೋ ಆಗ್ಬಿಡ್ತದಂತೆ. ಈ ಅಂತೆ ಕಂತೆಗಳಿಗೆಲ್ಲ ನಯಾ ಪೈಸದ ಬೆಲೆ ಇಲ್ಲ. ಇದೆಲ್ಲವೂ ಕೂಡ ನಿಮ್ಮ ಜೀವನವನ್ನು ಸರ್ವನಾಶ ಮಾಡಾಕ್ಬಿಡುತ್ತೆ. ಮನುಷ್ಯ ಹೆಚ್ಚಾಗಿ ಬರೀ ಕಲ್ಪನೆಯಲ್ಲಿ, ಊಹೆಯಲ್ಲಿ, ಭ್ರಮೆಯಲ್ಲಿ ಬದುಕ್ತಾನೆ. ನೀವೇ ಕೇಳಿರುವಂಥ ಪ್ರಶ್ನೆಗೆ ಈ ವಿಡಿಯೋದಲ್ಲಿ ಉತ್ತರಗಳು. ಯಾಕೆ ಹೆಚ್ಚಾಗಿ ಬದುಕ್ತಾನೆ ಅಂದರೆ, ರಿಯಾಲಿಟಿಲಿ ಶಾರೀರಿಕವಾಗಿ ಬೆವರರಿಸಿ ಕೆಲಸ ಮಾಡೋದಕ್ಕೆ ಇಷ್ಟ ಇಲ್ಲ. ಆದರೆ ಕಲ್ಪನೆಯಲ್ಲಿ ಏನೆಲ್ಲ ಕೆಲಸಗಳನ್ನು ಮಾಡ್ಬೋದು. ಆ ಕಲ್ಪನೆಯಲ್ಲಿ ಮಾಡಿ ರಿಯಾಲಿಟಿಯಲ್ಲೂ ಕೂಡ ತರಿಸ್ಕೊಳ್ಳೋದಕ್ಕೆ ಹಲವಾರು ದಾರಿಗಳಿದೆ. ಬಟ್ ಅವನಿಗೆ ಅದಿಷ್ಟ ಇಲ್ಲ, ಫ್ಯಾಕ್ಟ್ ಇಷ್ಟ ಇಲ್ಲ, ರಿಯಾಲಿಟಿ ಇಷ್ಟ ಇಲ್ಲ. ಅವನಿಗೆ ಕೇವಲ ಭ್ರಮೆ, ಕಲ್ಪನೆ. ನಾನೊಂದು ತಿಂಗಳಿಗೆ ಇಷ್ಟು ದುಡಿದು ಬಿಡ್ತೀನಿ, ನಾನೊಂದು ಮನೆ ಕಟ್ಟಿಬಿಡ್ತೀನಿ, ನಾನು ಗಿನ್ನಿಸ್ ರೆಕಾರ್ಡ್ ಮಾಡಿಬಿಡ್ತೀನಿ, ವರ್ಲ್ಡ್ ರೆಕಾರ್ಡ್ ಮಾಡಿಬಿಡ್ತೀನಿ, ನಾನು ದೊಡ್ಡದಾಗೇನೋ ರಾಜಕೀಯಕ್ಕೆ ಹೋಗಿ ನಾನು ರಾಜಕಾರಣಿ ಆಗ್ಬಿಡ್ತೀನಿ, ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ಬಿಡ್ತೀನಿ, ಶೇರ್ ಮಾರ್ಕೆಟಲ್ಲಿ ನಾನು ಇಷ್ಟು ದುಡಿದು ಬಿಡ್ತೀನಿ, ರಿಯಲ್ ಎಸ್ಟೇಟಲ್ಲಿ ನಾನು ಇಷ್ಟು ದುಡಿದು ಬಿಡ್ತೀನಿ, ಇದೆಲ್ಲ ಕೋಟಿಗಟ್ಟಲೆ ಅನ್ಕೊಳ್ತಾನೆ. ಆ ಅನ್ಕೊಳ್ಬೇಕಾದ್ರೆ ಮೊದಲು ಇವನಲ್ಲಿ ಏನು ವಿದ್ಯೆಗಳಿದ್ದರೆ, ಕಲೆಗಳಿದ್ದರೆ ಅಥವಾ ಸ್ಕಿಲ್ ಟ್ಯಾಲೆಂಟ್ ಇದ್ದರೆ ಇವನು ಅಷ್ಟನ್ನು ಅಚೀವ್ ಮಾಡ್ಬೋದು. ಆ ಸ್ಕಿಲ್ ಟ್ಯಾಲೆಂಟು ಬೇರಿದ್ದಂಗೆ, ಸಂಪಾದನೆ ಅನ್ನೋದು ಮರ ಇದ್ದಂಗೆ. ಬೇರೆ ನೆಟ್ಟಿಗಿಲ್ಲ ಅಂದರೆ ಸಂಪಾದನೆ ಎಲ್ಲಿಂದ ಆಗುತ್ತೆ, ಹೇಗಾಗುತ್ತೆ? ಆದರೆ ಇದರಲ್ಲಿ ಹೆಚ್ಚಾಗಿ ಈ ಗಾಸಿಪ್ ಸುದ್ದಿಗಳು ಹರಡೋದಕ್ಕೆ ಮೂಲ ಕಾರಣ ಹೆಣ್ಣು ಮಕ್ಕಳು. ಹೆಣ್ಣು ಮಕ್ಕಳು ಕಿವಿಯಿಂದ ಕಿವಿಗೆ, ಬಾಯಿಂದ ಬಾಯಿಗೆ ಹರಡ್ತಾನೆ ಇರ್ತಾರೆ. ಸುಮ್ಮನೆ ಹಂಗಂತೆ ಹಿಂಗಂತೆ, ಅದಂತೆ ಇದಂತೆ ಅಂತ. ಗಂಡು ಮಕ್ಕಳು ಇದರಲ್ಲಿ ಕಡಿಮೆ, ಬಹಳ ಕಡಿಮೆ. ಇದು ನನ್ನ ಅನುಭವ, ನಿಮ್ಮ ಅನುಭವ ಅದಕ್ಕಿಂತ ವಿರೋಧವಾಗಿರ್ಬೋದು. ಸೊ ಇಲ್ಲಿ ಕೌನ್ಸಿಲಿಂಗ್ ಬರ್ತಾರಲ್ಲ ಸಾಕಷ್ಟು ಜನ, ಆ ಒಂದು ಅನುಭವದ ಮೇಲೆ ಹೇಳ್ತಾ ಇದ್ದೀನಿ. ಜೊತೆಲಿ ನನಗೊಂದಷ್ಟು ಜನ ಪರಿಚಯ ಇರೋದ್ರಿಂದ ಎಲ್ಲರನ್ನೂ ಅಬ್ಸರ್ವ್ ಮಾಡ್ತೀನಿ. ಆ ಅಬ್ಸರ್ವೇಷನ್ನಿಂದ ಬಂದಂಥ ಔಟ್ಪುಟ್ ಅಂದರೆ ನನ್ನ ಅಧ್ಯಯನದಿಂದ ಹೆಣ್ಣು ಮಕ್ಕಳು ಜಾಸ್ತಿ ಹಂಗಂತೆ ಹಿಂಗಂತೆ ಕಂತೆ ಅವು ಇವು ಎಲ್ಲ ಇದೆಲ್ಲ ಒಂದು ರೂಪಾಯಿ ಉಪಯೋಗ ಬರಲ್ಲ, ಒಂದು ಪೈಸಕ್ಕೂ ನಯಾ ಪೈಸಕ್ಕೂ ಉಪಯೋಗ ಬರಲ್ಲ. ದಯವಿಟ್ಟು ಈ ಮಾತುಗಳನ್ನೆಲ್ಲ ಬಿಟ್ಟು ವಾಸ್ತವತೆಯಲ್ಲಿ ಬದುಕಿ.
ರಿಯಾಲಿಟಿ ನಿಮಗೊಂದು ಪರಮಸತ್ಯವನ್ನು ಹೇಳ್ತೀನಿ. ಪಾಸ್ಟ್ ಅಂದರೆ ಭೂತಕಾಲ ಅನ್ನೋದು ಸತ್ತೋಗ್ಬಿಟ್ಟಿದೆ, ನಿನ್ನೆ ಅನ್ನೋ ದಿನ ಸತ್ತೋಗ್ಬಿಟ್ಟಿದೆ. ಅದನ್ನು ಹತ್ಕೊಂಡು ಖರ್ಚ್ಕೊಂಡು ಮೈ ಪರ್ಚ್ಕೊಂಡು ಉಳಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ನೀವು ಏನೇ ಮಾಡಿದ್ರೂ ನಿನ್ನೆ ಸತ್ತೋಯ್ತು, ಅದು ಇವತ್ತು ಉಳಿಯೋದಿಲ್ಲ. ಈ ಕ್ಷಣ ನಿಮ್ಮ ಕೈಯಲ್ಲಿದೆ. ಭವಿಷ್ಯ ಅನ್ನೋದು ಭರವಸೆ, ಬಂದೇ ಬರ್ತದೆ. ನೀವು ಇದ್ರೂ ಬರ್ತದೆ, ನೀವು ಇಲ್ಲದೇ ಇದ್ರೂ ನಾಳೆ ಅನ್ನೋದು ಬಂದೇ ಬರ್ತದೆ. ಅಂದರೆ ಖಂಡಿತವಾಗ್ಲೂ ನಾಳೆ ಅನ್ನೋದು ಇದೆ ಅನ್ನೋದು ಅರ್ಥ. ಈ ಪಾಸ್ಟಲ್ಲಿ ಏನೇನು ನಡೀತು ಅದನ್ನು ನಾನೇನಾದರೂ ಇವತ್ತು ಮಾತಾಡಿದ್ರೆ ಇವತ್ತು ಕೂಡ ಹಾಳಾಗ್ಬಿಡ್ತದೆ, ಇವತ್ತು ಕೂಡ ಸತ್ತೋಗ್ಬಿಡ್ತದೆ. ಅದಕ್ಕೆ ಪಾಸ್ಟಲ್ಲಿರೋದನ್ನು ನೋಡೋದಾಗಲಿ, ಅದನ್ನು ಮಾತಾಡೋದಾಗಲಿ, ಅದನ್ನು ಯೋಚನೆ ಮಾಡೋದಾಗಲಿ ದಯವಿಟ್ಟು ಮಾಡಬೇಡಿ. ಮಾಡೋದ್ರಿಂದ ಇವತ್ತನ್ನು ನೀವು ಕಳ್ಕೊಳ್ತೀರ. ಇವತ್ತು ಕಳ್ಕೊಂಡ್ರೆ ಭವಿಷ್ಯ ಬರಿದಾಗುತ್ತೆ. ಭವಿಷ್ಯದಲ್ಲಿ ನೀವು ಏನೂ ಸಾಧನೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಸಮಾಜದಲ್ಲಿ ನೂರಕ್ಕೆ ತೊಂಬತ್ತು ಜನ ಜನಗಳು ಪಾಪ ಇದೇ ರೀತಿ ಬದುಕ್ತಾರೆ. ಇವತ್ತನ್ನೆಲ್ಲ ನಷ್ಟ ಮಾಡ್ಕೊಳ್ತಾರೆ, ಕೇವಲ ಭವಿಷ್ಯದ ಬಗ್ಗೆ ಮಾತಾಡ್ತಾ ಇರ್ತಾರೆ. ನಿನ್ನೆ ಹಂಗೆ ಮಾಡಿದೆ, ಹೋದ ವಾರ ಹಂಗೆ ಮಾಡಿದೆ, ಹೋದ ತಿಂಗಳು ಹಂಗೆ ಮಾಡಿದೆ, ಹೋದ ವರ್ಷ ಹಂಗಾಗಿತ್ತು, ಗಂಡ ಹಿಂಗೆ ಅನ್ಬಿಟ್ಟ, ಹೆಂಡ್ತಿ ಹಿಂಗೆ ಅನ್ಬಿಟ್ಲು, ಮಕ್ಳು ಹಿಂಗೆ ಅನ್ಬಿಟ್ರು, ಅತ್ತೆ ಮಾವ ಹಿಂಗೆ ಅನ್ಬಿಟ್ರು, ಅಪ್ಪ ಅಮ್ಮ ಹಿಂಗೆ ಅನ್ಬಿಟ್ರು, ಫ್ರೆಂಡ್ಸ್ ಹಿಂಗೆ ಅನ್ಬಿಟ್ಟ. ಈ ಕ್ಷಣನ ದಿನ ಎಲ್ಲ ಹಿಂದೆ ನಡೆದಿರೋದನ್ನೇ ಮೆಲ್ಕು ಹಾಕ್ತಾ ಮೆಲ್ಕು ಹಾಕ್ತಾ ಇವತ್ತಿನ ದಿವಸ ಪೂರ್ತಿ ಕಳ್ಕೊಂಬಿಡ್ತಾರೆ. ಇವತ್ತು ನೀನು ಏನು ಮಾಡ್ತೀವಿ ಇದು ಮುಂದಿನ ಭವಿಷ್ಯವನ್ನು ರೂಪಿಸುತ್ತೆ. ಆದರೆ ಇವತ್ತು ನೀನು ನಿನ್ನೆನ ಇಟ್ಕೊಂಡು ಹಾಳು ಮಾಡಿಬಿಟ್ಟಿರೋದ್ರಿಂದ ನಿನಗೆ ಭವಿಷ್ಯನೇ ಇಲ್ಲ. ಇದು ನೂರಕ್ಕೆ ತೊಂಬತ್ತು ಜನ ಮಾಡುವಂಥ ಕೆಲಸಗಳು ಇದೇ ರೀತಿಯೇ. ಆದ್ದರಿಂದ ದಯವಿಟ್ಟು ಭವಿಷ್ಯದ ಬಗ್ಗೆ ನೋಡಬೇಕು, ದೃಷ್ಟಿ ಇರಬೇಕು. ಈ ಕ್ಷಣವನ್ನು ಉಪಯೋಗಿಸ್ಕೊಂಡವ್ರಿಗೆ ಮಾತ್ರ ಭವಿಷ್ಯ ಸಿಗ್ತದೆ. ನಮ್ಮ ಗುರುಗಳು ಹೇಳೋರು, ಪರಮಸುಖಿ ಯಾರು ಅಂದರೆ ಯಾರು ಈ ಕ್ಷಣದಲ್ಲಿ ಬದುಕ್ತಾನೆ ಇವನೇ ಪರಮಸುಖಿ ಅಂತ. ಇವನು ಅದೃಷ್ಟವಂತ, ಭಾಗ್ಯವಂತ, ಪುಣ್ಯವಂತ. ಈ ಕ್ಷಣದಲ್ಲಿ ಬದುಕೋರೆಲ್ಲರೂ ಕೂಡ ಆರೋಗ್ಯವಂತರು. ಆಯುಷ್ಯು, ಆರೋಗ್ಯ, ಐಶ್ವರ್ಯ ಪ್ರಾಪ್ತಿ ಅವನಿಗೆ. ಯಾರಾದರೂ ಅಪ್ಪಿತಪ್ಪಿ ನಿನ್ನೆಯನ್ನು ತಿರುಗಿ ನೋಡಿದ್ರೆ ಖಂಡಿತವಾಗ್ಲೂ ಅವನ ಜೀವನ ನರಕ ಆಗ್ಬಿಡ್ತದೆ. ಅದ್ರ ಬದಲು ಭವಿಷ್ಯವನ್ನಾದರೂ ನೋಡಿ. ಅದು ಬಂದರೂ ಪರವಾಗಿಲ್ಲ, ಬರದೇ ಇದ್ರೂ ಪರವಾಗಿಲ್ಲ, ಒಂದು ಭವಿಷ್ಯವನ್ನಾದರೂ ನೋಡಿ. ಯಾಕೆಂದರೆ ನಾಳೆ ಅದು ಬಂದೇ ಬರ್ತದೆ. ಅಗೇನು ಹೇಳ್ತಾ ಇದ್ದೀನಿ, ನೀವು ಇದ್ರೂ ಬರ್ತದೆ ನಾಳೆ, ನೀವು ಇಲ್ಲ ಅಂದ್ರೂ ಬರ್ತದೆ, ಬಟ್ ನಾಳೆ ಅನ್ನೋದು ಬರ್ತದೆ. ಅದಕ್ಕೋಸ್ಕರ ಭವಿಷ್ಯವನ್ನಾದರೂ ನೋಡಿ. ಹಿಂತಿರುಗಿ ನೋಡಿದ್ರೆ ಎಡವು ಬೀಳ್ತೀರಾ, ಲಾಸ್ ಆಗುತ್ತೆ. ನಿಮ್ಮ ಇಡೀ ಜೀವನವನ್ನು ನೆನ್ನೆಗಾಗಿ ಅಡ ಇಡಬೇಕಾಗತ್ತೆ, ಭವಿಷ್ಯಕ್ಕಾಗಿ ಅಲ್ಲ, ನೆನ್ನೆಗಾಗಿ ಅಡ ಇಡಬೇಕಾಗತ್ತೆ. ಒಂದು ದಿನಕ್ಕೆ ನನಗೆ ಬ್ರಹ್ಮಾಂಡದಿಂದ ದಿನಕ್ಕೆ ಒಂದೊಂದು ಹತ್ತತ್ತು ಸಾವಿರ ಸಿಗುತ್ತೆ. ಅದರ ಅರ್ಥ ಏನು ಅಂದರೆ ಅದನ್ನು ಇವತ್ತೇ ಖರ್ಚು ಮಾಡಬೇಕು, ಅದನ್ನು ನಾಳೆ ಖರ್ಚು ಮಾಡೋದಕ್ಕಾಗೋದಿಲ್ಲ. ನಾನೇನಾದರೂ ಉಳಿಸಿಟ್ಕೊಂಡ್ರೆ ಆ ಹತ್ತು ಸಾವಿರ ರೂಪಾಯಿ ವ್ಯರ್ಥ, ವೇಸ್ಟು.
ನಿನ್ನೆ ಹತ್ತು ಸಾವಿರ ರೂಪಾಯಿ ಕಳ್ಕೊಂಬಿಟ್ಟೆ, ನಾನು ಏನು ಮಾಡಲಿಲ್ಲ, ಖರ್ಚು ಮಾಡಲಿಲ್ಲ. ಬಟ್ ಇವತ್ತು ಅಯ್ಯೋ ಹತ್ತು ಸಾವಿರ ರೂಪಾಯಿ ಹೋಗ್ಬಿಡ್ತು, ಹತ್ತು ಸಾವಿರ ರೂಪಾಯಿ ಸುಮ್ಮನೆ ವೇಸ್ಟ್ ಆಯಿತು, ಸುಮ್ಮನೆ ವೇಸ್ಟ್ ಆಯಿತು ಹಿಂಗೆ ಅನ್ನೋಷ್ಟರಲ್ಲಿ ಇವತ್ತು ಸಂಜೆನೂ ಆಗೋಯ್ತು, ರಾತ್ರಿನೂ ಆಗೋಯ್ತು, ವೇಸ್ಟ್ ಆಯಿತು ವೇಸ್ಟ್ ಆಯಿತು ಅಂದ್ಕೊಂಡು ಮಲ್ಕೊಂಬಿಟ್ಟೆ. ನಿನ್ನೆದು ವೇಸ್ಟ್ ಆಯಿತು, ಇವತ್ತೊಂದು ವೇಸ್ಟ್ ಆಯಿತು. ತಿರ್ಗಾ ನಾಳೆ ಎದ್ದು ಇದು ಎರಡರ ದಿವಸದ ಬಗ್ಗೆ ಯೋಚನೆ ಮಾಡ್ತೆ, ಅಯ್ಯೋ ಮೊನ್ನೆದು ವೇಸ್ಟ್ ಆಗೋಯ್ತು, ನಿನ್ನೆದು ವೇಸ್ಟ್ ಆಗೋಯ್ತು, ಈ ದಿವಸನೂ ವೇಸ್ಟ್ ಮಾಡ್ಕೊಂಡೆ. ಇದೇ ಥರ ದಿನ ಎಲ್ಲ ಮನುಷ್ಯ ವೇಸ್ಟ್ ಮಾಡ್ಕೊಳ್ತಾನೆ ಇರ್ತಾನೆ, ಮಾಡ್ಕೊಳ್ತಾನೆ ಇರ್ತಾನೆ. ಕಳ್ಕೊಂಡೋಗಿರೋದ್ರ ಬಗ್ಗೆನೇ, ಕಳೆದೋಗಿರೋದ್ರ ಬಗ್ಗೆನೇ ಯೋಚನೆ ಮಾಡ್ತಾನೆ ಹೊರತು ಈ ಇವತ್ತು ಹತ್ತು ಸಾವಿರ ರೂಪಾಯಿ ಸಿಕ್ಕೈತಲ್ಲ, ಅದನ್ನು ಹೇಗೆ ಉಪಯೋಗಿಸ್ಕೊಳ್ಳೋದು, ಹೇಗೆ ಸದುಪಯೋಗ ಪಡಿಸ್ಕೊಳ್ಳೋದು, ಇದರಿಂದ ನಾನು ಭವಿಷ್ಯವನ್ನು ಹೇಗೆ ರೂಪಿಸ್ಕೊಳ್ಳೋದು, ನಿರ್ಮಿಸ್ಕೊಳ್ಳೋದು, ಸೃಷ್ಟಿಸ್ಕೊಳ್ಳೋದು, ಇದ್ರ ಬಗ್ಗೆ ಚಿಂತೆ ಮಾಡೋದಿಲ್ಲ. ಸಾಕಷ್ಟು ಜನ ಈ ಅಂತೆ ಕಂತೆಗಳಿಗೆ ಬಲಿಯಾಗ್ಬಿಡ್ತಾರೆ. ದಯಮಾಡಿ ಕಲ್ಪನೆ, ಊಹೆ, ಭ್ರಮೆಯಲ್ಲಿ ಬದುಕಬೇಡಿ. ರಿಯಾಲಿಟಿಗೆ ಬನ್ನಿ, ಫ್ಯಾಕ್ಟಿಗೆ ಬನ್ನಿ, ವಾಸ್ತವತೆಯಲ್ಲಿ ಬದುಕಿ, ಈ ಕ್ಷಣದಲ್ಲಿ ಬದುಕಿ. ನಿಮಗೆ ಜೀವ ಇರೋದೇ ಈ ಕ್ಷಣದಲ್ಲಿ, ಪಾಸ್ಟಲ್ಲೂ ಇಲ್ಲ, ಭವಿಷ್ಯದಲ್ಲೂ ಇಲ್ಲ. ಬರಬಹುದು ಅನ್ನೋ ಭರವಸೆ ಅಷ್ಟೇ. ಆದರೆ ಈ ಕ್ಷಣದಲ್ಲಿ ಬದುಕೋನು ಯಾರ್ಯಾರು ಬದುಕ್ತಾನೋ ಇವರೆಲ್ಲ ಪರಮಸುಖಿಗಳು. ಈ ಕ್ಷಣದಲ್ಲಿ ಬದುಕೋದಕ್ಕೆ ನೋಡಿ, ಈ ಅಂತೆ ಕಂತೆ, ಗಾಳಿ ಸುದ್ದಿ, ಗಾಸಿಪ್ಗಳನ್ನು ಮಾತಾಡಬೇಡಿ, ಅದನ್ನು ಹರಡಬೇಡಿ, ಅದನ್ನು ಯೋಚಿಸ್ಲೂಬೇಡಿ. ಕೇವಲ ನಾನು ನನ್ನ ಕೈಯಿಂದ ಏನೇನು ಮಾಡೋದಕ್ಕೆ ಸಾಧ್ಯವಾಗುತ್ತೆ, ಎಷ್ಟು ಮಾಡೋದಕ್ಕೆ ಸಾಧ್ಯವಾಗುತ್ತೆ, ಹೇಗೆಲ್ಲ ಮಾಡಿದ್ರೆ ನಾನು ನನ್ನ ಭವಿಷ್ಯವನ್ನು ರೂಪಿಸ್ಕೊಳ್ಬಹುದು, ಇಷ್ಟು ಮಾತ್ರನೇ ನೋಡಬೇಕು ಹೊರತು ಈ ಗಾಳಿ ಸುದ್ದಿಗಳಿಗೆಲ್ಲ ಕಿವಿ ಕೊಡಬೇಡಿ. ಈ ಗಾಳಿ ಸುದ್ದಿನ ಕಿವಿಗೆ ತುಂಬುವಂಥವ್ರು ಸಾಕಷ್ಟು ಜನ ಇರ್ತಾರೆ. ಸಾಧ್ಯವಾದಷ್ಟು ಅವ್ರನ್ನೆಲ್ಲ ದೂರ ಇಟ್ಬಿಡಿ, ಅವ್ರ ಹತ್ರ ಸೇರಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅವರು ಫ್ರೆಂಡ್ಸ್ ಆಗಿರಲಿ, ರಿಲೇಟಿವ್ಸ್ ಆಗಿರಲಿ, ಯಾರೇ ಆಗಿರಲಿ, ಕಟಾವು, ಅವರಿಂದ ನಯಾ ಪೈಸದ ಉಪಯೋಗ ಇಲ್ಲ. ಆದ್ದರಿಂದ ದೂರ, ಹಾಯ್ ಬಾಯ್, ಈ ರೀತಿ ಹಾಯ್ ಬಾಯ್ ಅಂದ್ಕೊಂಡು ಇದ್ದುಬಿಟ್ರೆ ಅದ್ಭುತವಾಗಿರಬಹುದು. ನಾನು ಹೇಳುವ ಎಲ್ಲ ವಿಚಾರಗಳನ್ನು ಮನನ ಮಾಡಿ, ಅಂದರೆ ಅನಲೈಸ್ ಮಾಡಿ, ಸೆಲ್ಫ್ ಅನಲೈಸ್ ಅಂತಾರೆ. ದಿನನಿತ್ಯ ನಾವು ಬೆಳಿಗ್ಗೆ ಎದ್ದಾಗಲಿಂದ ರಾತ್ರಿ ಮಲ್ಕೊಳ್ಳೋವರೆಗೂ ಅನಲೈಸ್ ಮಾಡಬೇಕು. ನಾನು ಇವತ್ತೆಲ್ಲ ಏನೇನು ಮಾಡಿದೆ, ಯಾಕೆ ಮಾಡಿದೆ, ಎಲ್ಲಿ ಎಡವುದೆ, ಎಲ್ಲಿ ತಿದ್ಕೊಳ್ಬೋದಾಗಿತ್ತು, ಸೊ ನಾನೇನಾದರೂ ಇನ್ನೊಂದು ಹಂತ ಈ ಥರ ಇವತ್ತೇನಾದರೂ ಬೆಳಿಗ್ಗೆ ಮಾಡಿದರೆ ಅಥವಾ ಮಧ್ಯಾಹ್ನ ಮಾಡಿದರೆ ನನಗಿನ್ನೂ ಅದ್ಭುತವಾದ ಫಲಿತಾಂಶ ಸಿಗೋದು ಅಂತ ನಿಮಗೆ ಅನಲೈಸ್ ಮಾಡಿದ್ರೆ ಆತ್ಮ ಸಾಕ್ಷಾತ್ಕಾರ ಅಥವಾ ನಮ್ಮ ಜೀವನ ಸಾಕ್ಷಾತ್ಕಾರ, ದಿನದ ಸಾಕ್ಷಾತ್ಕಾರವನ್ನು ಪ್ರತಿ ದಿವಸ ನಾವು ಅನಲೈಸ್ ಮಾಡಲೇಬೇಕು. ಅದನ್ನು ಮಾಡಿಕೊಂಡವ್ರಿಗೆ ಅದ್ಭುತವಾದಂಥ ಫಲಿತಾಂಶ ಸಿಗ್ತದೆ. ಕೆಲವರಿಗೆ ಜೀವನ ಹೇಗೆ ಮಾಡಬೇಕು ಅನ್ನೋದು ಗೊತ್ತಿರಲ್ಲ. ನಿಮ್ಗೆ ಹಂಗೇನಾದರೂ ಪ್ಲ್ಯಾನ್ ಇಲ್ಲ, ಮುಂದೆ ಗುರಿ ಇಲ್ಲ, ಹಿಂದೆ ಗುರು ಇಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಎಂಥದ್ದೇ ಸಮಸ್ಯೆಗಳಿದ್ರೂ ಪ್ರಶ್ನೆಗಳಿದ್ರೂ ಕೂಡ ಅದಕ್ಕೆ ಉತ್ತರಗಳು, ಪರಿಹಾರ, ಮಾರ್ಗದರ್ಶನ Subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. I need appointment ಅಂತೇಳಿ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಕಳಿಸಿದ್ರೆ ನಾನು ನಿಮಗೆ ಡೀಟೇಲ್ ಕಳಿಸ್ತೀನಿ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕೂಡ ಕಳಿಸ್ಬೋದು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.